ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ತುಂಬಾ ದಿನಗಳ ಆದ ನಂತರ ಇಲ್ಲಿ ಶಕ್ತಿ ಯೋಜನೆ ಅಡಿ ಅಂದ್ರೆ ಮಹಿಳೆಯರು ಏನು ಉಚಿತ ಬಸ್ ಪ್ರಯಾಣ ಮಾಡ್ತಾ ಇದ್ದೀರಾ, ಸೊ ಈ ಒಂದು ಯೋಜನೆಯಲ್ಲಿ ಸರ್ಕಾರ ಇವಾಗ ಒಂದು ಹೊಸ ಆದೇಶವನ್ನ ಹೊರಡಿಸಿದೆ, ಅಂದ್ರೆ ಸೂಚನೆ ಅಂತಾನೆ ಅನ್ಕೊಂಡ್ಬಿಡಿ. ಸೊ ಈ ಒಂದು ವಿಷಯ ನಿಮ್ಗೆ ಗೊತ್ತಿರ್ಬೇಕು, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಮಾಡೋದ್ಕಿಂತ ಮುಂಚೆ ಇನ್ ಮುಂದೆ, ಓಕೆನಾ? ಸೊ ಈಗ ಮುಂದಿನ ತಿಂಗಳು ಜೂನ್ 11ನೇ ತಾರೀಕು ಬಂತು ಅಂತ ಹೇಳಿದ್ರೆ ಈಗ ಉಚಿತ ಬಸ್ ಪ್ರಯಾಣ ಸ್ಟಾರ್ಟ್ ಆಗಿ ಒಂದು ವರ್ಷ ಕಳೆಯುತ್ತೆ, ಹೌದಾ? ಸೊ ಹಾಗಾದ್ರೆ ಹೊಸ ಸೂಚನೆಯನ್ನ ಮಹಿಳೆಯರಿಗೋಸ್ಕರ ಸರ್ಕಾರ ಏನ್ ಹೇಳ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಮಹಿಳೆಯರಿಗೆ ಮಾತ್ರ ಅಲ್ಲ, ಅಂದ್ರೆ KSRTC ಸಿಬ್ಬಂದಿಗಳು ಅಂದ್ರೆ ಕಂಡಕ್ಟರ್ಸ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಅವ್ರಿಗೂ ಕೂಡ ಹೊಸ ಸೂಚನೆಯನ್ನ ರಾಜ್ಯ ಸರ್ಕಾರ ತಿಳಿಸಿದೆ. ಸೊ ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ ಬರೋಣ. ಅಂಡ್ ಅದಿಷ್ಟೇ ಅಲ್ಲ, ಸೊ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನಿಮ್ಗಳಿಗೆ ಕೇಳಿದ್ದೆ, ನಿಮ್ಗೆ ಯಾವ್ದಾದ್ರು ಯೋಜನೆಗಳ ಬಗ್ಗೆ ಅಥವಾ ಇನ್ನೂ ಯಾವ್ದಾದ್ರು ವಿಷಯಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ತಿಳ್ಕೋಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿರಿ, ಆ ಯೋಜನೆಗಳ ಬಗ್ಗೆ ನಾನು ನಿಮ್ಗೆ ಸಂಪೂರ್ಣ ವಿಷಯವನ್ನ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಸಾಕಷ್ಟು ಜನ ನಾನಾ ರೀತಿನಲ್ಲಿ ಕಮೆಂಟ್ ಮಾಡಿದ್ರಿ, ನಮ್ಗೆ ಉದ್ಯೋಗಿನಿ ಯೋಜನೆ ಬಗ್ಗೆ ತಿಳಿಸ್ಕೊಡಿ ಅನಿತಾ, ಅಥವಾ PM Vishwakarma ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಿ, ಅಪ್ಲಿಕೇಶನ್ ಹಾಕಿದ್ವಿ, ಅಥವಾ ಇನ್ನ ಜಾಸ್ತಿ ಕಮೆಂಟ್ ಬಂದಿದ್ದು ನಮ್ಗೆ ಗೋಲ್ಡ್ ಬಗ್ಗೆ, ಅಂದ್ರೆ ಇವತ್ತಿನ ಗೋಲ್ಡ್ ರೇಟ್, ಪ್ರೆಸೆಂಟ್ ರೇಟ್ ಏನಿರುತ್ತೆ ಅದನ್ನ ಪ್ರತಿದಿನ ತಿಳಿಸಿ, ಹಾಗೆ ಚಿನ್ನದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡಿ, ನಾವು ಚಿನ್ನ ತಗೋಬೇಕು ಅಂತ ಅಂದ್ರೆ ನಮ್ಗೆ ಏನೇನೆಲ್ಲ ಗೊತ್ತಿರ್ಬೇಕು ನಾವು ಚಿನ್ನ ತಗೊಳಕ್ಕಿಂತ ಮುಂಚೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಖಂಡಿತವಾಗ್ಲೂ ಇವತ್ತು ಚಿನ್ನದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ. ಅಂಡ್ ಯಾರ್ಯಾರು ಏನೇನೆಲ್ಲ ನಮ್ಗೆ ವಿಷಯಗಳು ಗೊತ್ತಾಗ್ಬೇಕು ಅನಿತಾ ಅಂತ ಹೇಳಿ ಕಮೆಂಟ್ ಮಾಡಿದ್ರು, ಅದ್ರೆಲ್ರಿಗೂ ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಸೊ ಒಂದೊಂದು ಯೋಜನೆಗಳ ಬಗ್ಗೆ ಒಂದೊಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಓಕೆನಾ? ಇವತ್ತಿನ ವಿಡಿಯೋ ಬಂದು ಈಗ ಗವರ್ನಮೆಂಟ್ ಏನು ಹೊಸದಾಗಿ ಅಪ್ಡೇಟ್ ಕೊಟ್ಟಿದೆಯೋ ಉಚಿತ ಬಸ್ ಪ್ರಯಾಣದ ಬಗ್ಗೆ, ಅದು ಮತ್ತೆ ಗೋಲ್ಡ್ ಬಗ್ಗೆ ಮಾತಾಡ್ಬೇಡ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಉಚಿತ ಬಸ್ ಪ್ರಯಾಣದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಿಮ್ಗಳಿಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ನ ನಾನು ಒಬ್ರು ಇಂಡಿಯನ್ ಫೇಮಸ್ ಅಸ್ಟ್ರಾಲಜರ್ ಬಗ್ಗೆ ಕೊಟ್ಬಿಡ್ತೀನಿ. ಅಂದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ಜ್ಯೋತಿಷ್ಯರು. ಸೊ ಈಗ ಮನೆ ಅಂತ ಅಂದ್ಮೇಲೆ ಖಂಡಿತವಾಗ್ಲೂ ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ? ಸೊ ಸಾವಿಲ್ದೆ ಮನೆ ಇಲ್ಲ, ಹಾಗೆ ಸಮಸ್ಯೆ ಇಲ್ಲದೆ ಮನೆ ಇಲ್ಲ ಅಂತ ಹೇಳಿ ನಿಮ್ಗೂ ಕೂಡ ಗೊತ್ತೇ ಇರುತ್ತೆ. ಯಾರ್ದೇ ಮನೆಯಲ್ಲಿ ಕೇಳಿ ನೀವು ಎಷ್ಟೇ ಶ್ರೀಮಂತರಾಗಿದ್ರು ಕೂಡ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ? ಶ್ರೀ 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 ಶಿವರಾಜ್ ಎಸ್ ಗುರೂಜಿ ಅಂತ ಹೇಳ್ಬಿಟ್ಟು ಫೇಮಸ್ ಇಂಡಿಯನ್ ಅಸ್ಟ್ರಾಲಜರ್ ಇವರು. ಸೊ ಇವ್ರ ಮುಖಾಂತರ ಖಂಡಿತವಾಗ್ಲೂ ನಿಮ್ಗೆ ಏನೇ ಸಮಸ್ಯೆ ಇದ್ರು ಕೂಡ ಕೇವಲ 24 ಗಂಟೆಯಲ್ಲಿ ನಿಮ್ಗೆ ಪರಿಹಾರ ಸಿಗತ್ತೆ, ಓಕೆನಾ? ಸೊ ಒಂದೇ ದಿನಕ್ಕೆ ಅದು ಫೋನಿನ ಮೂಲಕನೇ ನಿಮ್ಗೆ ಸಿಕ್ಬಿಡುತ್ತೆ. ಫೋನ್ ನಂಬರ್ ಬೇಕು ಅಂದ್ರೆ ನಾನು ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ, ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ಮುಖಾಂತರ ನಿಮ್ಗೆ ಏನ್ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಆ ಒಬ್ರು ಜ್ಯೋತಿಷ್ಯರ ಹತ್ರ ನೀವು ಶೇರ್ ಮಾಡ್ಕೊಂಡ್ರೆ ಅವ್ರು ಖಂಡಿತವಾಗ್ಲೂ ನಿಮ್ಗೆ ಪರಿಹಾರವನ್ನ ಒಂದೇ ದಿನದಲ್ಲಿ ತಿಳಿಸ್ಕೊಡ್ತಾರೆ. ಅಂಡ್ ನಿಮ್ಗೆ ಏನೇ ತೊಂದರೆ ಇರ್ಲಿ, ಸೊ ಅದು ಉದ್ಯೋಗದಲ್ಲಿ ತೊಂದರೆ ಆಗ್ತಾ ಇದೆಯಾ, ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾ ಇದೆಯಾ, ಅಥವಾ ಮದುವೆ ವಿಳಂಬ ಆಗ್ತಾ ಇದೆಯಾ, ಅಂದ್ರೆ ನಿಮ್ಗೆ ಏನಾದ್ರು ಮದುವೆ ಸೆಟ್ ಆಗ್ತಾ ಇಲ್ವಾ, ಹೆಣ್ಣು ಗಂಡು ಸಿಗ್ತಾ ಇಲ್ವಾ, ಅಥವಾ ನಿಮ್ಗೆ ಬಂಜೆತನ ಇದೆಯಾ, ಅಂದ್ರೆ ಮಕ್ಕಳಾಗದೆ ಇರೋದು ಸಮಸ್ಯೆ ಇದೆಯಾ, ಅಥವಾ ವ್ಯಾಪಾರದಲ್ಲಿ ಕಿರಿಕಿರಿ ಆಗ್ತಾ ಇದೆಯಾ, ದುಡ್ಡು ಕಾಸಲ್ಲಿ ಏನಾದ್ರೂ ಸಮಸ್ಯೆ ಬರ್ತಾ ಇದೆಯಾ, ಹಣಕಾಸಿನಲ್ಲಿ ಕಿರಿಕಿರಿ ಉಂಟಾಗ್ತಾ ಇದೆಯಾ, ಅಥವಾ ಆಸ್ತಿ ವಿಚಾರದಲ್ಲಿ ಕಿರಿಕಿರಿ ಆಗ್ತಾ ಇದೆಯಾ, ಸೊ ಏನಾದ್ರೂ ಒಂದು ತೊಂದರೆ ನಿಮ್ಗಳಿಗೆ ಇದೆ, ಎಲ್ಲೇ ಹೋದ್ರೂ ನಮ್ಗೆ ಬಗೆ ಹರಿತಾನೆ ಇಲ್ಲ ನಮ್ಮ ಸಮಸ್ಯೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಹೇಳಿದಂತಹ ಜ್ಯೋತಿಷ್ಯರನ್ನ ನೀವು ಫೋನಿನ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ಅಂತ ಹೇಳಿದ್ರೆ ಸೊ ಕೇವಲ ಒಂದೇ ದಿನದಲ್ಲಿ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಶ್ರೀ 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 ಶಿವರಾಜ್ ಎಸ್ ಗುರೂಜಿ ಅವರು ಸೊ ನಿಮ್ಗೆ ಪರಿಹಾರವನ್ನ, ಅದರಲ್ಲೂ ಶಾಶ್ವತ ಪರಿಹಾರವನ್ನ ಕಂಡುಕೊಡ್ತಾರೆ. ಓಕೆನಾ? ಸೊ ನಿಮ್ಗೆ ಇಂಟ್ರೆಸ್ಟ್ ಇತ್ತು, ನಿಮ್ಗೆ ಏನಾದ್ರೂ ಸಮಸ್ಯೆ ಇದೆ ಅಂದ್ರೆ ಖಂಡಿತವಾಗ್ಲೂ ಇವ್ರನ್ನ ನೀವು ಫೋನಿನ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ವಾ, ಅವ್ರಿಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಅಥವಾ ಡೈರೆಕ್ಟ್ ಆಗಿ ಕಾಲ್ ಕೂಡ ಮಾಡಬಹುದು. ಸೊ ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬಂದ್ಬೇಡ. ಸೊ ಶಕ್ತಿ ಯೋಜನೆಯಲ್ಲಿ ಅಂದ್ರೆ ಮಹಿಳೆಯರ ಉಚಿತ ಪ್ರಯಾಣದಲ್ಲಿ ಸರ್ಕಾರ ಏನಂತ ಹೊಸ ಆದೇಶ ಹೊರಡಿಸಿದೆ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಮೊದಲನೇದಾಗಿ ಇಲ್ಲಿ ನಿಮ್ಗೆ ಟಿಕೆಟ್ ಕೊಡ್ತಾರೆ ಅಲ್ವಾ ಬಸ್ ಅಲ್ಲಿ, ಅಂದ್ರೆ ಶೂನ್ಯ ಟಿಕೆಟ್ ಮಹಿಳೆಯರಿಗೋಸ್ಕರ ಅಂತ ಹೇಳಿ ಸರ್ಕಾರದಿಂದ ಬಂದಿರುವಂತದ್ದಲ್ವಾ. ಸೊ ಈಗ ಟಿಕೆಟ್ ಕಲರ್ ಯಾವ ತರ ಇರುತ್ತೆ ಹೇಳಿ, ವೈಟ್ ಪೇಪರ್ ಮೇಲೆ ಇರುತ್ತೆ ಅಲ್ವಾ. ಸೊ ಇವಾಗ ಅದರಲ್ಲಿ ಏನ್ ಬದಲಾವಣೆ ಆಗ್ತಾ ಇದೆ ಅಂದ್ರೆ ಪಿಂಕ್ ಕಲರ್ ಟಿಕೆಟ್, ಸೇಮ್ ಯಾವ ರೀತಿ ಟಿಕೆಟ್ ನಿಮ್ಗೆ ಶೂನ್ಯ ಟಿಕೆಟ್ ಅಂತ ಹೇಳಿ ಕೊಡ್ತಾರೋ ಅದೇ ಟಿಕೆಟ್ ಪಿಂಕ್ ಕಲರ್ ನಲ್ಲಿ ಕೊಡ್ತಾರೆ. ಓಕೆನಾ? ಅದು ನಿಮ್ಗಳಿಗೆ ಗೊತ್ತಿರ್ಬೇಕು. ಆದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ಇಲ್ಲಿ ಪಿಂಕ್ ಕಲರ್ ಟಿಕೆಟ್ ಕೊಡೋದಿಲ್ಲ. ಯಾರಿಗೆ ಕೊಡ್ತಾರೆ, ಯಾಕೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ನೋಡಿ. ಸೊ ಇಲ್ಲಿ ನೀವು ಟ್ರಾವೆಲ್ ಮಾಡ್ಬೇಕಾದ್ರೆ ಉಚಿತ ಬಸ್ ಪ್ರಯಾಣನ, ಸೊ ಈಗ ಕಂಡಕ್ಟರ್ ಒಂದು ಟಿಕೆಟ್ ಹರಿಲಿಕ್ಕೆ ಅಂತ ಹೇಳ್ಬಿಟ್ಟು ಮೆಷಿನ್ ಇಟ್ಕೊಂಡಿರ್ತಾರೆ ಅಲ್ವಾ. ಸೊ ಆ ಮೆಷಿನ್ ಹೆಸರು ಬಂದು ETM machine ಅಂತ ಹೇಳ್ಬಿಟ್ಟು, ಅಂದ್ರೆ ಫುಲ್ ಫಾರ್ಮ್ ಬಂದು ಎಲೆಕ್ಟ್ರಾನಿಕ್ ಟಿಕೆಟಿಂಗ್ ಮೆಷಿನ್ ಅಂತ ಹೇಳಿ ಕರೀತಾರೆ. ಸೊ ಆ ಮೆಷಿನ್ಗಳು ಟಿಕೆಟ್ ಹರಿಬೇಕಾದ್ರೆ ಎಷ್ಟೋ ಸಂದರ್ಭದಲ್ಲಿ ಇವಾಗ ಕೈ ಕೊಡ್ತಾ ಇದೆಯಂತೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಆ ಮೆಷಿನ್ ನಲ್ಲಿ. ಸೊ ಹಾಗಾಗಿ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಸೊ ನೀವು ಟಿಕೆಟ್ ಹರಿಯೋ ಟೈಮ್ ನಲ್ಲಿ ಏನಾದ್ರೂ ಆ ಒಂದು ಮೆಷಿನ್ಗೆ ಏನಾದ್ರೂ ತೊಂದರೆ ಆಯ್ತು ಅಂತ ಅಂದ್ರೆ ಈಗ ಸರ್ಕಾರದಿಂದಾನೆ, ಸಾರಿಗೆ ಇಲಾಖೆ ಕಡೆಯಿಂದಾನೆ ಪಿಂಕ್ ಟಿಕೆಟ್ ಅಂತ ಹೇಳ್ಬಿಟ್ಟು ಕೊಟ್ ಕಳ್ಸಿರ್ತಾರೆ ಏನು ಕಂಡಕ್ಟರ್ಸ್ ಗಳಿಗೆ. ಓಕೆನಾ? ಅಂದ್ರೆ ಸಾರಿಗೆ ಇಲಾಖೆ ಸಿಬ್ಬಂದಿ ಅವ್ರಿಗೆ ಕೊಟ್ಟಿರ್ತಾರೆ ಸರ್ಕಾರದಿಂದ. ಆ ಟಿಕೆಟ್ ಗಳನ್ನೇ ಡೈರೆಕ್ಟ್ ಆಗಿ ನೀವು ಮಹಿಳೆಯರಿಗೆ ಇಶ್ಯೂ ಮಾಡಬೇಕು. ಅದ್ರಲ್ಲಿ ನೀವು ಟಿಕೆಟ್ ಹರಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಏನಾದ್ರೂ ತೊಂದರೆ ಆಯ್ತು ಅಂತ ಅಂದ್ರೆ ಪಿಂಕ್ ಟಿಕೆಟ್ ಇರುತ್ತೆ, ಅದ್ರಲ್ಲಿ ಯಾವುದೇ ರೀತಿ ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಊರ್ ಹೆಸರಾಗ್ಲಿ ಅಥವಾ ಬಿಲ್ ಅಂದ್ರೆ ಅಮೌಂಟ್ ಎಷ್ಟಾಗತ್ತೆ ಅಂತ ಹೇಳಿ ಬರ್ದಿರೋದಿಲ್ಲ. ಜಸ್ಟ್ ಕರ್ನಾಟಕ ರಾಜ್ಯ ಸರ್ಕಾರ ಇಲಾಖೆ ಅಂತ ಹೇಳಿ ಬರ್ದಿರತ್ತೆ. ಹಾಗೆ ಶೂನ್ಯ ಟಿಕೆಟ್ ಮಹಿಳೆಯರಿಗೋಸ್ಕರ ಅಂತ ಪಿಂಕ್ ಟಿಕೆಟ್ ಅಲ್ಲಿ ಬರ್ದಿರತ್ತೆ, ಪ್ರಿಂಟ್ ಆಗಿರತ್ತೆ. ಆದ್ರೆ ಕಂಡಕ್ಟರ್ಸ್ ಗಳು ನಿಮ್ಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ ರೀತಿ ಏನಾದ್ರೂ ತೊಂದ್ರೆ ಆದ್ರೆ ಅವ್ರ ಮಿಷಿನ್ ಅವರೇ ಕೈಯಾರೆ ಕೈನಲ್ಲಿ ಬರ್ದು ಕೊಡ್ಬೇಕು. ಸೊ ಪಿಂಕ್ ಟಿಕೆಟ್ಗೆ ನೀವು ಯಾವ ಊರ್ಗೆ ಹೋಗ್ತಾ ಇದ್ದೀರಾ, ಫಾರ್ ಎಕ್ಸಾಂಪಲ್ ಈಗ ನಾನು ಹಾಸನ್ ಬೆಂಗಳೂರಿಗೆ ಹೋಗ್ಬೇಕು, ಓಕೆ ಹಾಸನ್ ಟು ಬೆಂಗಳೂರು ಅಂತ ಹೇಳ್ಬಿಟ್ಟು ಬರ್ದು ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿ ಬರ್ದು ಆ ಪಿಂಕ್ ಕಲರ್ ಟಿಕೆಟ್ ನ ಮಹಿಳೆಯರಿಗೆ ಕೊಡ್ಬೇಕು. ಆದ್ರೆ ಮಹಿಳೆಯರ ಹತ್ರ ಏನ್ ದುಡ್ಡು ತಗೊಳ್ಳೋದಿಲ್ಲ, ಝೀರೋ ಬಿಲ್ಲೇ ಇರುತ್ತೆ. ನೀವು ಕೈಯಾರೆ ಬರ್ದು ಆ ಪಿಂಕ್ ಟಿಕೆಟ್ ನ ಕೊಡ್ಬೇಕು, ಇಲ್ಲಿ ಮೆಷಿನ್ ಏನಾದ್ರೂ ತೊಂದರೆ ಆದ್ರೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದು ನಿಮ್ಗೆ ಗೊತ್ತಿರ್ಬೇಕು, ಯಾಕೆಂದ್ರೆ ಕೆಲವೊಬ್ಬರಿಗೆ ಮೆಷಿನ್ ಸರಿ ಇದ್ದಂತಹ ಸಂದರ್ಭದಲ್ಲಿ ವೈಟ್ ಟಿಕೆಟ್ ಸಿಕ್ಕಿರತ್ತೆ, ಇನ್ನ ಕೆಲವೊಬ್ರು ಮಹಿಳೆಯರಿಗೆ ಪಿಂಕ್ ಟಿಕೆಟ್ ಸಿಗ್ಬೋದು ಇನ್ ಮುಂದೆ. ಓಕೆನಾ? ಸೊ ಇನ್ ಮುಂದೆ ಎಲ್ರಿಗೂ ಪಿಂಕ್ ಟಿಕೆಟ್ ಇಶ್ಯೂ ಮಾಡ್ಬೇಕು, ಫ್ರೀ ಟಿಕೆಟ್ ಆಗಿರೋದ್ರಿಂದ ಅಂತ ಹೇಳಿ ಸರ್ಕಾರ ಆದೇಶವನ್ನ ಹೊರಡಿಸಿರೋದು. ಸೊ ನೀವು ಕನ್ಫ್ಯೂಸ್ ಆಗ್ಬಾರ್ದಲ್ವಾ, ನಮ್ಗೆ ಯಾಕೆ ಪಿಂಕ್ ಟಿಕೆಟ್ ಕೊಟ್ರು, ಪಕ್ಕದವ್ರಿಗೆ ವೈಟ್ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಮುಂಚೆನೆ ತಿಳಿಸ್ತಾ ಇದ್ದೀನಿ. ಅಂಡ್ ಇದ್ರಿಂದ ಸೊ ಇಲ್ಲಿ ಕಂಡಕ್ಟರ್ ಗಳಿಗೆ ಒಂದು ಸಮಸ್ಯೆ ಆಗ್ತಾ ಇದೆ. ಏನು ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಸರ್ಕಾರ ಏನ್ ಆದೇಶ ಹೊರಡಿಸಿದೆ ಗೊತ್ತಾ? ನಿಮ್ಗೆ ಈಗ ಒಂದು ಬಂಡಲ್ ಅಲ್ಲಿ ಕೊಟ್ಟಿರ್ತೀವಿ ಅಲ್ವಾ, ಸೊ ಅವ್ರ ಜೇಬಲ್ಲೋ ಪ್ಯಾಕೆಟ್ ಅಲ್ಲೋ ಎಲ್ಲೋ ಒಂದ್ ಕಡೆ ಬ್ಯಾಗ್ ಅಲ್ಲೋ ಇಟ್ಕೊಂಡಿರ್ತಾರೆ ಅನ್ಕೊಳ್ಳಿ. ಸೊ ಟಿಕೆಟ್ ಕೊಡುವ ಸಂದರ್ಭದಲ್ಲಿ ಎಷ್ಟು ಟಿಕೆಟ್ ಪಿಂಕ್ ಕಲರ್ ಟಿಕೆಟ್ ಅಂತ ಹೇಳಿ ಕೌಂಟ್ ಮಾಡಿ ಕೊಟ್ಟಿರ್ತಾರೆ. ಆ ಟಿಕೆಟ್ ಅಲ್ಲಿ ಒಂದು ಟಿಕೆಟ್ ಕೂಡ ಮಿಸ್ ಆಗೋ ಹಾಗಿಲ್ಲ. ಎಷ್ಟು ಟಿಕೆಟ್ ಜನಗಳಿಗೆ ಕೊಟ್ಟಿರ್ತಾರೋ ಇನ್ ಎಷ್ಟು ಉಳಿದಿದೆ ಕರೆಕ್ಟ್ ಆಗಿ ಬಂದು ಮತ್ತೆ ಸಾರಿಗೆ ಇಲಾಖೆಗೆ ಅವರು ಸಬ್ಮಿಟ್ ಮಾಡ್ಬೇಕಾಗಿರತ್ತೆ. ಅದ್ರಲ್ಲಿ ಒಂದು ಟಿಕೆಟ್ ಏನಾದ್ರೂ ಕಳ್ಕೊಂಡ್ ಬಂದ್ರು ಕೂಡ ಅವರಿಗೆ ಒಂದು ಟಿಕೆಟ್ಗೆ 10 ರೂಪಾಯಿ ಅಂತೆ ದಂಡವನ್ನ ವಿಧಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಓಕೆನಾ? ಹಾಗಾಗಿ ಇಲ್ಲಿ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಅಂದ್ರೆ ಕಂಡಕ್ಟರ್ಸ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಸೊ ಈ ಒಂದು ಆದೇಶವನ್ನ ಸರ್ಕಾರ ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಸೊ ಈಗಾಗ್ಲೇ ಈ shakthi yojane ಅಂದ್ರೆ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಮಾಡಿರೋದ್ರಿಂದ ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ, ಮಾನಸಿಕವಾಗಿಯೂ ಕೂಡ ನಾವು ತೊಂದರೆಯನ್ನ ಅನುಭವಿಸ್ತಾ ಇದೀವಿ. ಸೊ ಈ ಮಹಿಳೆಯರ ಕುಟೆ ನಮ್ಗೆ ಜಗಳ ಆಡಕ್ ಆಗೋದಿಲ್ಲ, ಮಾತ್ ಕೊಡಕ್ ಆಗೋದಿಲ್ಲ. ಹಾಗೆ ಮಹಿಳೆಯರು ಬರೋದ್ ಮಾತ್ರ ಅಲ್ಲ, ಲಗೇಜ್ ಕೂಡ ಜಾಸ್ತಿ ತಂದಿರ್ತಾರೆ. ಸೊ ಇದಕ್ಕೂ ಕೂಡ ಈಗ ಸರ್ಕಾರದಿಂದ ಹೊಸ ಆದೇಶ ಬಂದಿದೆ. ಓಕೆನಾ? ಸೊ ಈಗ ಮಹಿಳೆಯರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಫ್ರೀ ಬಸ್ ಪ್ರಯಾಣ ಅಲ್ವಾ, ಜೊತೆಗೆ ಏನೇನೋ ಜಾಸ್ತಿ ಲಗೇಜ್ ಇರುತ್ತೆ, ಒಂದ್ 20 ಕೆಜಿ 30 ಕೆಜಿ ಅದ್ರ ಮೇಲೂ ಇರುತ್ತೆ, ಅದನ್ನೆಲ್ಲ ಬಸ್ಸಲ್ಲೇ ಪ್ರಯಾಣ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ತಗೊಂಡ್ಬರ್ತಾರೆ. ಅವರು ಜಗಳ ಮಾಡ್ತಾರೆ, ನಾವು ದುಡ್ಡು ಕೊಡೋದಿಲ್ಲ, ಫ್ರೀ ಬಸ್ ಅಲ್ವಾ ನಮಗೆ, ಆ ಲಗೇಜ್ಗೂ ಕೂಡ ಕೊಡೋದಿಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ ದೂರನ್ನ ಸಲ್ಲಿಸಿರೋದ್ರಿಂದ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ನೀವು 30 ಕೆಜಿಗಿಂತ ಹೆಚ್ಚಿನ ಏನೇ ವಸ್ತುವನ್ನ ತಗೊಂಡೋಗಿ ಬಸ್ ಒಳಗಡೆ, ಓಕೆನಾ? ಸೊ ಅದು ಏನಾದ್ರೂ ಆಗಿರಿ, ಒಟ್ನಲ್ಲಿ 30 ಕೆಜಿಗಿನ ಹೆಚ್ಚು ನಿಮ್ ಜೊತೆ ವಸ್ತುವನ್ನ ಪ್ರಯಾಣ ಮಾಡ್ತಾ ಇದ್ದೀರಾ ಅಂದ್ರೆ ಅದಕ್ಕೆ ಅಂತ ಹೇಳ್ಬಿಟ್ಟು ನೀವು ದುಡ್ಡನ್ನ ಕಟ್ಟಬೇಕಾಗತ್ತೆ. ನಿಮ್ಗಳಿಗೆ ಫ್ರೀ ಬಸ್ ಇರತ್ತೆ, ನಿಮ್ಗೇನ್ ಟಿಕೆಟ್ ಫ್ರೀನೇನೆ, ಓಕೆನಾ? ಬಟ್ ಏನು ವಸ್ತು 30 ಕೆಜಿ ಮೇಲೆ ತಗೊಂಡೋಗಿರ್ತೀರಾ ಅದು ನಿಮ್ ಪಕ್ಕದ ಸೀಟಲ್ಲಾಗ್ಲಿ ಡ್ರೈವರ್ ಪಕ್ಕ ಆಗ್ಲಿ ಇಡೋ ಆಗಿಲ್ಲ ನೀವು. ಸೊ ಲಗೇಜ್ಗೆ ಅಂತ ಹೇಳಿ ಸೀಟ್ ಇಟ್ಟಿರ್ತಾರೆ ಅಲ್ವಾ, ಲಗೇಜ್ ಬಾಕ್ಸ್ ಅಂತ ಹೇಳ್ಬಿಟ್ಟು ಅದ್ರ ಮೇಲೋ ಅಥವಾ ಬಸ್ ಮೇಲೋ ಅವ್ರು ಹಾಕ್ತಾರೆ. ಆದ್ರೆ ಅಮೌಂಟ್ ಕಂಡಕ್ಟರ್ ಎಷ್ಟು ಹೇಳ್ತಾರೋ ಅಷ್ಟು ನೀವು ಪೇ ಮಾಡ್ಬೇಕು. ಅದು ಕಡಿಮೆ ಮೊತ್ತದಲ್ಲ, ಜಾಸ್ತಿ ಮೊತ್ತ, 400 ರೂಪಾಯಿ 500 ರೂಪಾಯಿ ಈ ರೀತಿ 30 ಕೆಜಿ ಮೇಲೆ ನೀವೇನಾದ್ರೂ ಲಗೇಜ್ ತಗೊಂಡು ಹೋಗ್ತೀರಾ ಅಂತ ಹೇಳಿದ್ರೆ, ಓಕೆನಾ? ಸೊ ಈ ವಿಷಯ ಕೂಡ ನಿಮ್ಗೆ ಗೊತ್ತಿರ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಈಗಾಗಲೇ ಆದೇಶವನ್ನ ಹೊರಡಿಸಿರುವಂತದ್ದು. ಸೊ ನೆಕ್ಸ್ಟ್ ನೋಡೋದಾದ್ರೆ ಶಕ್ತಿ ಪಿಂಕ್ ಸ್ಮಾರ್ಟ್ ಕಾರ್ಡ್ ಅಂತ ಹೇಳಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳಿತ್ತು, ಹೌದಾ? ಮಹಿಳೆಯರು ಜಸ್ಟ್ ಆ ಶಕ್ತಿ ಸ್ಮಾರ್ಟ್ ಕಾರ್ಡ್ ನ ತೋರಿಸ್ಬಿಟ್ಟು ಉಚಿತವಾಗಿ ಬಸ್ ಪ್ರಯಾಣವನ್ನ ಮಾಡಬಹುದು ಅಂತ ಹೇಳ್ಬಿಟ್ಟು ಇದುವರೆಗೂ ಕೂಡ ಆ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಯೋಜನೆಯನ್ನ ತರಲೇ ಇಲ್ಲ ಮುಂದಕ್ಕೆ. ಸೊ ಹಾಗಾಗಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸದ್ಯಕ್ಕೆ ಈಗ ಎಲೆಕ್ಷನ್ ಆಗಿರೋದ್ರಿಂದ ಈಗ ಹೇಗೆ ಆಧಾರ್ ಕಾರ್ಡ್ ತೋರಿಸಿ ನೀವು ಉಚಿತ ಪ್ರಯಾಣವನ್ನ ಮಾಡ್ತಾ ಇದ್ದೀರಾ, ಅದೇ ರೀತಿ ಆಧಾರ್ ಕಾರ್ಡ್ ತೋರಿಸಿನೇ ಉಚಿತ ಪ್ರಯಾಣ ಮಾಡಿ, ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಇನ್ನು ಮುಂದಿನ ದಿನದಲ್ಲಿ ಯೋಚನೆಯನ್ನ ಮಾಡ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಇದಿಷ್ಟು ಈಗ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ shakthi yojane ಅಂದ್ರೆ ಉಚಿತ ಬಸ್ ಪ್ರಯಾಣದ ಬಗ್ಗೆ, ಓಕೆನಾ? ಅಂಡ್ ಇನ್ನೊಂದು ವಿಷಯ ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ. ನಿಜವಾಗ್ಲೂನು ಸೊ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಬೇರೆ ವಯಸ್ಸಾಗಿರೋರಾಗಿರ್ಬೋದು ಕಮೆಂಟ್ ಮಾಡ್ತಾ ಇದ್ರಿ ನನ್ನ ಒಂದು ವಿಡಿಯೋಗಳಿಗೆ, ನಿಜವಾಗ್ಲೂ ಅನಿತಾ ತುಂಬಾನೇ ಕಷ್ಟ ಆಗುತ್ತೆ ಈ ಒಂದು ಉಚಿತ ಬಸ್ ಪ್ರಯಾಣವನ್ನ ಮಾಡ್ಬಿಟ್ಟು, ಸೊ ನಮ್ಗೆ ತುಂಬಾ ಇಕ್ಕಟ್ಟಾಗತ್ತೆ, ಅಂದ್ರೆ ಹತ್ಲಿಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ ಬಸ್ ಅಂತ ಹೇಳ್ಬಿಟ್ಟು. ಸೊ ನಾನು ಡೈರೆಕ್ಟ್ ಆಗಿ ಅಷ್ಟೊಂದು ನೋಡಿರ್ಲಿಲ್ಲ, ಬಸ್ಸಲ್ಲಿ ಪ್ರಯಾಣ ಕೂಡ ಮಾಡಿರ್ಲಿಲ್ಲ. ಸೊ ಇತ್ತೀಚೆಗೆ ಉಚಿತ ಬಸ್ ಬಂದ್ಮೇಲೆ ತುಂಬಾನೇ ರಶ್ ಇರತ್ತೆ. ಲೈವ್ ಅಲ್ಲಿ ನೋಡಿದ್ರೇನೆ ನಮಗೂ ಕೂಡ ಗೊತ್ತಾಗೋದು. ಸೊ ಯಾರೋ ಏನೋ ಹೇಳ್ತಾರೆ ಬಿಡು ಅಂತ ಹೇಳಿ ಸುಮ್ನಾಗ್ಬಿಡ್ತೀವಿ ಮನೇಲಿ ಇತ್ಕೊಂಡು ಅಥವಾ ಎಲ್ಲೋ ಆಫೀಸಲ್ಲಿ ಇತ್ಕೊಂಡು. ಖಂಡಿತವಾಗ್ಲೂ ಇದರಿಂದ ತುಂಬಾನೇ ಸಮಸ್ಯೆ ಆಗ್ತಾ ಇದೆ. ಅಂಡ್ ಅದಕ್ಕೋಸ್ಕರ ಈಗ ಸರ್ಕಾರ ಇನ್ನೊಂದನ್ನು ಕೂಡ ಜಾರಿಗೆ ತಂದಿದೆ. ಏನು ಅಂತ ಹೇಳಿದ್ರೆ ಅಶ್ವಮೇಧ ಬಸ್ಗಳು ಅಂತ ಹೇಳ್ಬಿಟ್ಟು KSRTC ಬಸ್ಗಳನ್ನೇ ನಾನ್ ಸ್ಟಾಪ್ ಬಸ್ಗಳು ಅಂತ ಹೇಳಿ ಬಿಟ್ಟಿದ್ದಾರೆ, ಓಕೆನಾ? ಸೊ ನಿಮ್ಗೂ ಕೂಡ ಗೊತ್ತಿರತ್ತೆ ಅನ್ಸುತ್ತೆ, ಅದೆಲ್ಲ ನಾನ್ ಸ್ಟಾಪ್ ಅಶ್ವಮೇಧ ಅಂತ ಹೇಳ್ಬಿಟ್ಟು. ನಿಮ್ಗಳಿಗೆ ಅದ್ರಲ್ಲಿ ನಿಂತ್ಕೊಂಡೇನು ಹೋಗೋ ಆಗಿಲ್ಲ, ಜಸ್ಟ್ ಎಷ್ಟು ಸೀಟ್ ಇರುತ್ತೋ ಅಷ್ಟೇ ಸೀಟ್ಗಳಿಗೆ ಕುತ್ಕೋಬೇಕಾಗತ್ತೆ. ಆದ್ರೆ ನೀವು ಮುಂಚೆನೆ ರಿಸರ್ವೇಶನ್ ಮಾಡಿರ್ಬೇಕು, ರಿಜಿಸ್ಟರ್ ಆಗಿರ್ಬೇಕು. ಸೊ ಅದಕ್ಕೆ ಎಷ್ಟು ರೂಪಾಯಿ ಕೊಟ್ಟು ರಿಸರ್ವೇಶನ್ ಮಾಡಿಸ್ಕೋಬೇಕು ಅಂದ್ರೆ 20 ರೂಪಾಯಿಯನ್ನ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಎಲ್ಲಿಗೆ ಹೋಗಿ ರಿಜಿಸ್ಟರ್ ಮಾಡಿಸ್ಬೇಕು ಅಂದ್ರೆ ನೀವು ಎಲ್ಲಿ ಬಸ್ ಸ್ಟ್ಯಾಂಡ್ ಇರುತ್ತೆ, ಫಾರ್ ಎಕ್ಸಾಂಪಲ್ ನಂದು ಹಾಸನ್ ಅಲ್ವಾ, ಹಾಸನ್ ಬಸ್ ಸ್ಟ್ಯಾಂಡ್ ಅಲ್ಲೇ ಮಾಡ್ಕೊಡ್ತಾ ಇರ್ತಾರೆ ರಿಜಿಸ್ಟ್ರೇಷನ್ ಅಂತ ಹೇಳ್ಬಿಟ್ಟು. ನಮ್ಗೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಕ್ಕಾಗೋದಿಲ್ಲ, ತುಂಬಾ ರಶ್ ಆಗತ್ತೆ ಅಂದ್ರೆ ಆ ರೀತಿ ಬಸ್ಗಳಲ್ಲೂ ಕೂಡ ನೀವು ಮುಂಚೆನೆ 20 ರೂಪಾಯಿ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಂಡಿದ್ರೆ ನಿಮ್ಗೆ ಸೀಟ್ ಎಷ್ಟಿದೆಯೋ ಅಷ್ಟೇ ಕೂರಿಸ್ತಾರೆ, ಓಕೆನಾ? ಸೊ ಅಲ್ಲಿ ಎಷ್ಟು ಸೀಟ್ ಇರುತ್ತೋ ಅಷ್ಟಕ್ಕೆ ಅವರು ರಿಜಿಸ್ಟರ್ ಮಾಡ್ಬೇಕಾದ್ರೆ ಹೇಳಿರ್ತಾರೆ, ನೀವು ಆ ಬಸ್ಗೆ ಹೋಗಿ ಹತ್ಕೊಂಡು ಹೋಗ್ಬೋದು. ಆದ್ರೆ ನನ್ನ ಪ್ರಕಾರ ಇದು ತಪ್ಪು ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ಕೊಟ್ಬಿಟ್ಟು ಮತ್ತೆ ಇಲ್ಲಿ 20 ರೂಪಾಯಿ ರಿಜಿಸ್ಟ್ರೇಷನ್ಗೆ ತಗೊಂತಾರೆ, ಹೌದಾ? ನೀವು ಹೆಣ್ಮಕ್ಳಾದ್ರೂ ಕೊಡಿ ಅಥವಾ ಗಂಡಸರಾದ್ರೂ ಕೊಡಿ, ಇಬ್ರಿಗೂ ಕೂಡ 20-20 ರೂಪಾಯಿ ಇಲ್ಲಿ ಇಸ್ಕೊಂತಾರೆ. ಅದೇ ಪುರುಷರು ಬಸ್ ಹತ್ತಿದ್ರೆ ಅಲ್ಲಿ 20 ರೂಪಾಯಿ ಕೊಟ್ಟು ರಿಜಿಸ್ಟರ್ನು ಮಾಡ್ಸಿರ್ತೀರಾ, ಹಾಗೆ ನೀವು ಟಿಕೆಟ್ಗೆ ದುಡ್ಡನ್ನು ಕೂಡ ಕೊಟ್ಟು ತಗೊಂತೀರಾ. ಆದ್ರೆ ಮಹಿಳೆಯರಿಗೆ ಫ್ರೀ ಟಿಕೆಟೇ ಇರತ್ತೆ, ಹಾಗೆ ನಿಂತ್ಕೊಂಡು ಹೋಗೋದು ತಪ್ಪುತ್ತೆ, ಕೂತ್ಕೊಂಡೇ ಹೋಗ್ಬೋದು. ಆದ್ರೆ 20 ರೂಪಾಯಿ ನೀವು ರಿಜಿಸ್ಟ್ರೇಷನ್ಗೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿಸ್ಕೊಂಡಿರ್ಬೇಕಾಗತ್ತೆ, ಓಕೆನಾ? ಸೊ ಅದೆಲ್ಲ ದುಡ್ಡಿರೋರು ಮಾಡ್ಕೊಂತಾರೆ. ಪಾಪ ವಿದ್ಯಾರ್ಥಿಗಳಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಏನ್ ಮಾಡ್ತಾರೆ ಇಷ್ಟೊಂದು ರಶ್ ಇದ್ರೆ? ಈಗಂತೂ ಸಿಕ್ಕಾಪಟ್ಟೆ ರಶ್ ಇದೆ ಬಸ್ಗಳಂತೂ, ಅದ್ರಲ್ಲೂ ಎಲೆಕ್ಷನ್ ಟೈಮಲ್ಲಂತೂ ಕೇಳೋ ಹಾಗೆ ಇಲ್ಲ. ಸೊ ಬೆಳಿಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಂಡ್ರು ಕೂಡ ಹತ್ತೋರು ಹತ್ತುತ್ತಾ ಇರ್ತಾರೆ ರಶ್ ಅಲ್ಲಿ. ಹತ್ತೋಕ್ ಆಗದಾ ಇರುವಂತ ಹಿರಿಯ ವ್ಯಕ್ತಿಗಳು ಪಾಪ ನಿಂತಲ್ಲೇ ನಿಂತಿರ್ತಾರೆ ಸಂಜೆ ಆದ್ರೂ ಕೂಡ. ದಯವಿಟ್ಟು ನನ್ನ ಮನವಿ, ಹಾಗೆ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂದ್ರೆ ನೀವು ನನ್ನ ಜನಗಳೇನಿದ್ದೀರಾ ಅವ್ರ ಪ್ರಕಾರ ನಾನು ಏನು ಮನವಿಯನ್ನ ಸರ್ಕಾರಕ್ಕೆ ಮಾಡ್ತೀನಿ ಅಂದ್ರೆ ಆದಷ್ಟು ಅತಿ ಹೆಚ್ಚು ಬಿಡ್ಲಿಕ್ಕೆ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಸೊ ನಾವು ಕಂಡಿರೋ ಪ್ರಕಾರ ಕೂಡ ಶಕ್ತಿ ಯೋಜನೆ ಜಾರಿಗೆ ಬಂದ ಮೇಲೆ ಖಂಡಿತವಾಗ್ಲೂ ಬಸ್ಸು ಕಡಿಮೆ ಆಗ್ತಾ ಇದೆ, ಜಾಸ್ತಿ ಅಂತೂ ಆಗಿಲ್ಲ. ಸೊ ಅಥವಾ ಇರೋವಷ್ಟು ಕೂಡ ಇಲ್ಲ, ಮುಂಚೆ ಇದ್ದಷ್ಟಿಲ್ಲ, ಇನ್ನೂ ಕಡಿಮೆ ಮಾಡಿದೀರಾ. ಸೊ ಆ ಕಾರಣದಿಂದಾಗಿ ಇಲ್ಲಿ ಜನಗಳಿಗೆ ಎಲ್ಲರಿಗೂ ಸಮಸ್ಯೆ ಆಗ್ತಾ ಇದೆ. ಅದರಿಂದ ಈ ಶಕ್ತಿ ಯೋಜನೆನೇ ಬೇಡ ಅನ್ನೋವಷ್ಟು ಎಷ್ಟೋ ವಿದ್ಯಾರ್ಥಿಗಳು ಕೂಡ ಈಗಾಗಲೇ ಕೋರ್ಟ್ಗೆಲ್ಲ ಹೋಗಿ ದೂರನ್ನ ಕೊಡ್ತಾ ಇದ್ದಾರೆ. ಸಮಸ್ಯೆ ಆಗ್ತಾ ಇರೋದ್ರಿಂದಾನೇ ಅಲ್ವಾ ಈ ರೀತಿ ಆಗ್ತಾ ಇರೋದು. ಆದಷ್ಟು ಅತಿ ಹೆಚ್ಚು ಬಸ್ನ ಬಿಟ್ರೆ ಇಲ್ಲಿ ಮಹಿಳೆಯರಿಗೂ ಕೂಡ ಅನುಕೂಲ ಆಗುತ್ತೆ, ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದು ನನ್ನದೊಂದು ಸರ್ಕಾರಕ್ಕೆ ಮನವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ನೋಡೋದಾದ್ರೆ ಚಿನ್ನದ್ರ ಬಗ್ಗೆ ಖಂಡಿತವಾಗ್ಲೂ ಅತಿ ಹೆಚ್ಚು ವಿಡಿಯೋನ ನೆಕ್ಸ್ಟ್ ವಿಡಿಯೋದಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಬಟ್ ಇವತ್ತಿನ ಚಿನ್ನದ ರೇಟ್ ಏನಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಇವತ್ತು ನಮ್ಮ ಕರ್ನಾಟಕದಲ್ಲಿ ಟುಡೇಸ್ ಗೋಲ್ಡ್ ರೇಟ್ ಏನು ಅಂತ ಹೇಳಿದ್ರೆ 22 ಕ್ಯಾರೆಟ್ ಗೋಲ್ಡ್ ಬಂದು 6,715 ರೂಪಾಯಿ ಇದೆ, ಓಕೆನಾ?
ಸೊ ಇದು ಏನಾಗತ್ತೆ ಅಂದ್ರೆ ನಿಮ್ಮ ಡಿಸ್ಟಿಕ್ ಅಲ್ಲಿ ಬೇರೆನೆ ಇರ್ಬೋದು. ಅಂದ್ರೆ ಒಂದ್ 5 ರೂಪಾಯಿ 10 ರೂಪಾಯಿ ಅಷ್ಟೇ ಬೇರೆ ಇರುತ್ತೆ. ಒಟ್ಟಾರೆ ನಮ್ ಕರ್ನಾಟಕದಲ್ಲಿ ಸರ್ಕಾರದಿಂದ ಬಂದಿರುವಂತದ್ದು 6,715 ರೂಪಾಯಿ ಅಂತ ಹೇಳ್ಬಿಟ್ಟು, ಈಗ ನಮ್ಮ ಹಾಸನಲ್ಲಿ ಏನಾಗಿದೆ ಅಂದ್ರೆ 6,735 ರೂಪಾಯಿ ಇಟ್ಟಿದ್ದಾರೆ ಒಡವೆ ಅಂಗಡಿನಲ್ಲಿ. 20 ರೂಪಾಯಿ ಜಾಸ್ತಿನೇ ಮಾಡಿದ್ದಾರೆ. ಹಂಗೆ 10 ರೂಪಾಯಿ 20 ರೂಪಾಯಿ ಅಥವಾ 5 ರೂಪಾಯಿ ಹಿಂಗೆ ಹೆಚ್ಚು ಕಡಿಮೆ ಇರುತ್ತೆ. ಸೊ ಈಗ 22 ಕ್ಯಾರೆಟ್ ಗೋಲ್ಡ್ ಏನು ಅನಿತಾ ಅಂತ ಅಂದ್ರೆ 916 ಚಿನ್ನ ಇದು, ಓಕೆನಾ? ಸೊ 916 ತಗೊಂತೀರಾ ಅಂದ್ರೆ 6,715 ರೂಪಾಯಿ. ಸೊ ನೆಕ್ಸ್ಟ್ ನೋಡೋದಾದ್ರೆ 18 ಕ್ಯಾರೆಟ್ ಗೋಲ್ಡ್, 18K ಅಂತ ಹೇಳಿ ಕರಿತೀವಿ. So 18 carat gold is nothing but KDM, ಓಕೆನಾ? 75 ಟಚ್, 80 ಟಚ್, 70 ಟಚ್ ಅಂತ ಎಲ್ಲ ಕರಿತೀವಿ ಅಲ್ವಾ? KDM daily ಯೂಸ್ಗೆ ಅಂತ ಹೇಳ್ಬಿಟ್ಟು ಓಲೇನೋ ಮಂಗಲೆ ಚೈನೋ ಮಾಡಿಸ್ತೀವಿ ಅಲ್ವಾ? ಅದ್ರದ್ದು ಚಿನ್ನದ ರೇಟ್ ಏನಿದೆ ಅಂತ ಹೇಳಿದ್ರೆ 5,494 ರೂಪಾಯಿ ಇದೆ ಇವತ್ತಿನ ರೇಟ್, ಓಕೆನಾ? ಸೊ 5,500 ಅಂತ ಅನ್ಕೊಂಬಿಡಿ. ಅದಕ್ಕೂ ಇದಕ್ಕೂ 1,200 ರೂಪಾಯಿ ಕಡಿಮೆ KDM ಇವತ್ತಿನ ರೇಟ್, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ 24 ಕ್ಯಾರೆಟ್ ಗೋಲ್ಡ್. 24 ಕ್ಯಾರೆಟ್ ಗೋಲ್ಡ್ ಅಲ್ಲಿ ನೀವು ಯಾವುದೇ ರೀತಿ ಒಡವೆ ಮಾಡಿಸ್ಲಿಕ್ಕೆ ಆಗಲ್ಲ ಅಂತ ನಾನು ಮುಂಚೆನೆ ಹೇಳಿದೀನಿ. So 24 carat is nothing but 999 ಅಂತ ಹೇಳ್ಬಿಟ್ಟು ಅದರಲ್ಲಿ ಏನಿದ್ರು ಬಿಸ್ಕೆಟ್, ಚಿನ್ನದ ಬಿಸ್ಕೆಟ್ ಮಾಡಿಸ್ಕೋಬಹುದು ಅಷ್ಟೇನೆ. ಅಂದ್ರೆ ಈಗ ನಾವು ಒಡವೆ ಮಾಡಿಸಿಟ್ಕೊಳ್ಳೋದಿಲ್ಲ, ಬಿಸ್ಕೆಟ್ಸ್ ಗಳನ್ನ ಮಾಡಿಸಿಟ್ಟಿರ್ತೀವಿ. ನಮ್ಗೆ ಫ್ಯೂಚರ್ ಅಲ್ಲಿ ನಮ್ಮ ಮಕ್ಕಳಿಗೆ ಯಾವ ಡಿಸೈನ್ ಬೇಕೋ ಅವ್ರು ಮಾಡಿಸ್ಕೊಂತಾರೆ ಅಂತ ಹೇಳ್ಬಿಟ್ಟು ದುಡ್ಡಿಡೋದ್ರ ಬದಲು ಚಿನ್ನನೇ ಸೇವ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು 24 ಕ್ಯಾರೆಟ್ ಅಲ್ಲಿ ಮಾಡಿಸ್ಬೋದು. ಅದು ತುಂಬಾ ದುಬಾರಿ ಆಗತ್ತೆ. ಸೊ ಎಷ್ಟು ಪರ್ ಗ್ರಾಮ್ ಇರುತ್ತೆ ಅಂದ್ರೆ 7,325 ರೂಪಾಯಿ ಇರುತ್ತೆ, ಓಕೆನಾ? ಸೊ ಇದು 916 6,715 ಇದೆ ಅಂದ್ರೆ ಇದು 7,325 ರೂಪಾಯಿ. ಬಟ್ ಮುಂದೆ ಇದು ಒಂದ್ 10,000 15,000 ಚಿನ್ನದ ರೇಟ್ ಆಯ್ತು ಒಂದ್ 5 ವರ್ಷ ಬಿಟ್ಟು 10 ವರ್ಷ ಬಿಟ್ಟು ಅಂದ್ರೆ, ಸೊ ಅವತ್ತು 10,000 15,000 ಆದ್ರೆ ಅದೇ ರೇಟ್ಗೆ ಈ ಚಿನ್ನದ ಬಿಸ್ಕೆಟ್ ಮಾಡ್ಸಿರ್ತೀರಾ ಅಲ್ವಾ 24 ಕ್ಯಾರೆಟ್ ಗೋಲ್ಡ್ ಅಲ್ಲಿ, ಅದೇ ರೇಟ್ಗೆ ತಗೊಂತಾರೆ, ಓಕೆನಾ? ಸೊ ಇದಿಷ್ಟು ಈಗ ಚಿನ್ನದ ರೇಟ್ ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ? ಪ್ರತಿದಿನ ಹೇಳ್ತೀನಿ ನಾನು ಚಿನ್ನದ ರೇಟ್, ನೀವು ತಗೊಳ್ಬೇಕಾದ್ರೆ ನಿಮ್ಗೂ ಒಂದು ಐಡಿಯಾ ಬರುತ್ತೆ. ಹಾಗೆ ತಗೋಬೇಕು ಅಂದ್ರೆ ಏನೆಲ್ಲ ಪ್ರೊಸೀಜರ್ ಇದೆ, ನಿಮ್ಗೆ ಏನೇನೆಲ್ಲ ವಿಷಯಗಳು ಗೊತ್ತಿರಬೇಕು ಚಿನ್ನ ತಗೊಳಕ್ಕಿಂತ ಮುಂಚೆ ಅನ್ನೋದನ್ನ ಖಂಡಿತ ನೆಕ್ಸ್ಟ್ ವಿಡಿಯೋದಿಂದ ನಾನು ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ನಿಮ್ಗೆ ಯೂಸ್ಫುಲ್ ಆಯ್ತು ಅಂತ ಅಂದ್ರೆ, ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ನಿಮ್ಗೆ ವಿಡಿಯೋ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.